Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೆ ವಿಡಿಯೋ ನೋಡ್ಲತ್ತೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇವತ್ತು ಯಾವುದೇ ವ್ಲಾಗ್ ವ್ಲಾಗ್ ಆಗಲಿ ಮತ್ತು ಸಾಂಗ್ ಆಗಲಿ ತಂದಿಲ್ಲ. ಇವತ್ತೊಂದು ಬೆಸ್ಟ್ ರೆಸಿಪಿ, ಹೆಲ್ದಿ ರೆಸಿಪಿ ರೆಸಿಪಿಯನ್ನು ತಂದಿದ್ದೀನಿ. ಇವಕ್ಕೆಲ್ಲ ಏನೇನು ಬೇಕಂತಂದು ನೋಡೋಣ ಬನ್ನಿ. ಫಸ್ಟ್ ಬೇಕಾಗಿರುವಂಥ ಸಾಮಗ್ರಿ ಏನಪ್ಪ ಅಂತಂದರೆ ಪನ್ನೀರ್ ಬೇಕು. ನಾ ಯಾವ ಥರ ಪನ್ನೀರ್ ತೊಗೊಂಡಿದ್ದೀನಿ, ಯಾವುದು ತೊಗೊಂಡಿದ್ದೀನಿ, ನಿಮ್ಮ ಕಡೆ ಯಾವುದು ಅವೈಲೇಬಲ್ ಇರ್ತದೋ ಅದನ್ನು ತೊಗೊಂಡು ಯೂಸ್ ಮಾಡ್ಕೋಬೋದು. ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ಅಂದರೆ ಈಗ ತೋರಿಸ್ತೀನಿ ನೋಡಿ. ಪನ್ನೀರ್ ಗೋವರ್ಧನ್ ಪನ್ನೀರ್ ಬಂದಿರೋದನ್ನು ತೊಗೊಂಡಿದ್ದೀನಿ. ಫಸ್ಟ್ ಪನ್ನೀರ್, ನೆಕ್ಸ್ಟ್ ಬಂದಿರೋದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಫುಲ್ ಹೆಂಗೆ ಮಾಡಬೇಕು ಅಂತಂದ್ರೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಮೆಣಸಿನ್ಕಾಯಿ ಅದನ್ನು ಕೂಡ ಫುಲ್ ಸಣ್ಣದಾಗಿಯೇ ಕಟ್ ಮಾಡ್ಕೋಬೇಕು. ಯಾಕಂತಂದರೆ ಸಣ್ಣ ಮಕ್ಕಳು ಮನೆಯಲ್ಲಿದ್ದರು ಅಂತಂದರೆ ತಿನ್ನಲಿಕ್ಕೆ ಅವ್ರ ಬಾಯಲ್ಲಿ ಬಂತು ಅಂದ್ರೆ ಫುಲ್ ಖಾರ ಖಾರ ಹತ್ತಿರ್ತದೆ. ಇದು ಫುಲ್ ಮೆಲ್ಟ್ ಮಾಡಿ ಸಾರಿ ಕಟ್ ಮಾಡೋದನ್ನು ಪೂರ್ತಿ ಇದು ಮಾಡಿದ್ರಂದ್ರೆ ಬಾಯಲ್ಲಿ ಸಿಗೋದಿಲ್ಲ. ನೆಕ್ಸ್ಟ್ ಬಂದಿರೋದು ಏನು ಟೊಮೆಟೊ ಹಾಕಿದ್ದೀನಿ. ಅದನ್ನು ಫುಲ್ಲ ಫುಲ್ ಏನಾಗಿದೆ ಅಂತಂದ್ರೆ ಇದು ಮಾಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಜೀರಿಗೆ ಸ್ವಲ್ಪ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಅರಿಶಿಣ ಇವೆಲ್ಲ ನಿಮ್ಮ ಕಡೆ ಯಾವುದಾದ್ರೂ ಮಸಾಲ ಐಟಮ್ಸ್ ಇದ್ದರೆ ಅದು ಕೂಡ ಮನೆಯಲ್ಲಿ ಮಾಡಿರುವಂತಹ ಮಸಾಲ ಐಟಮ್ಸ್ ಹಾಕ್ಬೋದು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ. ಅದನ್ನು ಕೂಡ ಫುಲ್ ಸಣ್ಣದಾಗಿಯೇ ಕಟ್ ಮಾಡಬೇಕು. ಯಾಕಂತಂದ್ರೆ ಹೇಳಿದ್ದೀನಲ್ಲ, ಸಣ್ಣ ಮಕ್ಕಳು ಇದ್ದರು ಅಂತಂದರೆ ಅವೆಲ್ಲ ಬಾಯಲ್ಲಿ ಬರ್ಲತ್ತೀವು ಅಂತಂತಂದರೆ ಏನಾಗ್ತದ, ಮಮ್ಮಿ ನಾವೆಲ್ಲ ತಿನ್ನಲ್ಲ ಹಂಗೆ ಹಿಂಗೆ ಅಂತಂತಾರೆ. ಇದು ಜೀರಿಗೆ ಏನು ಮಾಡಬೇಕು ಅಂತಂದರೆ ಫುಲ್ ಪು ಇದು ಪೌಡ್ರ್ ಏನು ಮಾಡಬೇಕಂತಿಲ್ಲ, ಸ್ವಲ್ಪ ಅದರದ್ದು ವಾಸನೆ ಬರೋ ಸಲುವಾಗಿ ಸ್ವಲ್ಪ ಕುಟ್ಟಿದ್ರೆ ಸಾಕು. ಅದನ್ನು ಕುಟ್ಟಿ ಅದ್ರೊಳಗೆ ಮಿಕ್ಸ್ ಮಾಡ್ಬೋದು, ಮಾಡಿ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಬರೋದು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಇರಲಿಲ್ಲ ಅಂತಂದರೆ ಅಡುಗೆ ಸ್ವಾದನೇ ಇರೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ಏನು ಮಾಡಿದ್ದೀನಿ, ಉಪ್ಪು ಹಾಕಿದ್ದೀನಿ. ನೆಕ್ಸ್ಟ್ ನಾ ಹೇಳಿದ್ದೀನ ಹೇಳಿನಲ್ಲ, ಮನೆಯಲ್ಲಿ ನೀವು ಏನು ರೆಡಿ ಮಾಡ್ಕೊಂಡಿರುವಂಥ ಯಾವುದೇ ಮಸಾಲ ಪದಾರ್ಥಗಳು ಇದ್ದರೆ ಆ್ಯಡ್ ಮಾಡಿ ಅಂತ ಹೇಳ್ತೀನಿ, ಯಾಕಂದರೆ ಟೇಸ್ಟ್ ಸಲುವಾಗಿ ಅಂತ. ಇದನ್ನು ಎಲ್ಲ mix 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 mixing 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 ಮಾಡಿಟ್ಟು ಆಮೇಲೆ ಚಪಾತಿ ಹಿಟ್ಟು ಏನಿರ್ತದಲ್ಲ, ಏನು ಗೋಧಿ ಹಿಟ್ಟು, ಅದ್ರನ್ನು ಅದನ್ನು ಏನು ಮಾಡಬೇಕು, ಅದರೊಳಗೆ ಹಾಕಿ ನಾವು ಯಾವ ಪರೋಟ ಅದು ಹದಕ್ಕೆ ಇರುವಂತಹ ಏನು ಹಿಟ್ಟು ಇರ್ತದಲ್ಲ ಅದನ್ನು ಹಾಕಿ ಮಾಡಬೇಕು. ಅದನ್ನು ಏನು ಮಾಡಬೇಕು ಅಂತಂದ್ರೆ ಫುಲ್ ಅದ್ರೊಳಗೆ ಇದು ನಾವು ಮಿಕ್ಸ್ ಮಾಡಿಟ್ಟಿವಲ್ಲ ಎಲ್ಲ, ಅದನ್ನು ಕೂ ಅದ್ರೊಳಗೆ ಹಾಕಿ ತಗೊಂಡು ಆಮೇಲೆ ಲಟ್ಟಿಸ್ಬೇಕು. ನೋಡಿ ಲಟ್ಟಿಸ್ರಿ, ಎಲ್ಲರೂ ಲಟ್ಟಿಸ್ಬೇಕೇ ಆಗ್ತದೆ, ಯಾಕಂತಂದ್ರೆ ಅದು ದೊಡ್ಡದಾಗ್ಲಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೆಕ್ಸ್ಟ್ ಬಂದು ಏನು ಮಾಡಬೇಕು, ಎಲ್ಲರೂ ಪ್ಲೀಸ್ ಒಂದು ರಿಕ್ವೆಸ್ಟ್ ಇದು ಮಾಡಿರಿ, ಏನಂತಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನೆನಪು ಹೋಗಿಸ್ಬೇಡಿ. ಎಲ್ಲರೂ ಸ ನೋಡ್ಲತ್ತೀರಿ ಚಾನೆಲ ನಂದು ವಿಡಿಯೋ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಸಬ್ಸ್ಕ್ರೈಬ್ ಮಾಡಿನೂ ಮತ್ತೆ ಒಂದೆರಡು ಒಂದೆರಡು ದಿವಸ ಆದಮೇಲೆ ಅನ್ಸಬ್ಸ್ಕ್ರೈಬ್ ಆಗ್ತಿದ್ದೀರಿ. ನೀವು ಕಮೆಂಟ್ ಮೂಲಕ ತಿಳಿಸಿ ನೀವು ಎದರಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದು, ನಾನು ಅದೇ ವಿಡಿಯೋನ ತರ್ತೀನಿ ನಿಮ್ಮೊಂದಿಗೆ ನಿಮ್ಮ ಎದುರು ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಈ ಥರ ಮಕ್ಕಳಿಗೆ ಏನು ಮಾಡಬೇಕು, ಹೆಲ್ದಿ ಆಗಿರುವಂಥ ಪರೋಟ ಇಷ್ಟಪಡ್ತಾರೆ. ಹಾಗಾಗಿ ದಿನಾಲೂ ಪಲ್ಯ ಅಂತ ಚಪಾತಿ ಅಂತ ಅನ್ನ ಸಾಂಬಾರೆಲ್ಲ ತಿಂದು, ಆಮೇಲೆ ಆಲೂ ಪರೋಟ ಅಂತೂ ಕಾಮನ್ ಎಲ್ಲರಿಗೂ. ಇದು ಒಂದು ಸ್ವಲ್ಪ ಹೆಲ್ದಿಯಾಗಿರ್ತದೆ ಏನಂತಂದ್ರೆ ಪನ್ನೀರ್ ಪರೋಟ. ಹಾಗಾಗಿ ಅದ್ರ ಜೊತೆ ನೀವು ಸಾಸ್ ಅಥವಾ ನಾನು ಮ್ಯೂನೀಸ್ ತೊಗೊಂಡೀನಿ, ಯಾಕಂದರೆ ಅದು ಟೇಸ್ಟ್ ಹತ್ಲತ್ತಿತ್ತು, ಅದ್ರ ಸಲುವಾಗಿ ಅದೇ ತಿಂದಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತಂದು. Thanks for watching.